ಹಾಯ್ ಎವ್ರಿವನ್, ಇಲ್ಲಿ ತುಂಬ ಜನ ಜಾಬ್ ಬಗ್ಗೆ ಎನ್ಕ್ವೈರಿ ಮಾಡ್ತಿದ್ದೀರಾ. ಅಕ್ಕ, ಜಾಬ್ ಬಗ್ಗೆ ಹೇಗೆ ಮಾಡೋದು, ಅದನ್ನು ನಮಗೂ ಕೂಡ ಸ್ವಲ್ಪ ಡೀಟೇಲ್ಸಾಗಿ ಹೇಳ್ಕೊಡ್ತೀರಾ ಅಂತ. ಸೊ ನಾನು ಹೇಳ್ಕೊಡೋದಕ್ಕೆ ನಾನು ರೆಡಿ ಇದ್ದೀನಿ, ವರ್ಕ್ನ ಮಾಡಲಿಕ್ಕೆ ನೀವು ರೆಡಿ ಇದ್ದೀರಾ? ಹಾಗಾದರೆ ಬನ್ನಿ, ಇಲ್ಲಿ ನಾನು ಹೇಳೋದನ್ನು ಸ್ವಲ್ಪ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನ ಒಂದು ಸ್ವಲ್ಪ ವಾಚ್ ಮಾಡಿ. ನಾನು ಹೇಳಿ ಏನು ಹೇಳ್ತೀನಿ ಅನ್ನೋದು ನಿಮಗೆ ಗೊತ್ತಾಗುತ್ತೆ, ಓಕೆನಾ? ಇಲ್ಲಿ ಒಂದು ಕಂಪನಿ ವರ್ಕ್. ಕಂಪನಿ ವರ್ಕು ಅಂತಂದರೆ ಇದು ಬಿಸ್ಗುರುಕುಲ್. ಬಿಸ್ಗುರುಕುಲ್ ಅಂತ ಕಂಪನಿ ನೇಮು. ಈ ಬಿಸ್ಗುರುಕುಲ್ ಕಂಪನಿಗೆ ಭಾರತೀಯ ಉದ್ಯೋಗ ರತ್ನ ಪ್ರಶಸ್ತಿ ಕೂಡ ಬಂದಿದೆ. ಇದು ಗೌರ್ಮೆಂಟ್ ರಿಜಿಸ್ಟರ್ಡ್ ಕೂಡ ಆಗಿದೆ, ಓಕೆನಾ? ಇದರ ಸರ್ಟಿಫಿಕೇಟ್ ಕೂಡ ನಾನು ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ನೆಕ್ಸ್ಟ್ ಇದರಲ್ಲಿ ಯಾವ ಥರ ವರ್ಕ್ ಅಕ್ಕ ಅಂದರೆ ಒಂದು ಅಫಿಲೇಟ್ ವರ್ಕ್ ಇರುತ್ತೆ. ಅಫಿಲೇಟ್ ಅಂತಂದರೆ ಕೋರ್ಸಸ್ಗಳನ್ನ ಕೊಟ್ಟಿರ್ತಾರಲ್ಲ, ಆ ಕೋರ್ಸಸ್ಗಳನ್ನ ಮತ್ತೊಬ್ಬರಿಗೆ ಸೇಲ್ ಮಾಡಿ ನೀವು ಮಾಡ್ತಕ್ಕಂಥ ವರ್ಕೆ ಅಫಿಲೇಟ್ ವರ್ಕು. ಆ್ಯಂಡ್ ಫ್ರೀಲಾನ್ಸಿಂಗ್ ಅಂತಂದರೆ ಕಂಪ್ನಿಗಳು ಕೊಟ್ಟಿರ್ತಕ್ಕಂಥ ಕೋರ್ಸಸ್ಗಳನ್ನ ನೀವು ಮನೇಲೇ ಕೂತ್ಕೊಂಡು ಕಲಿತು ದುಡ್ಡನ್ನು ಹೇಗೆ ಸಂಪಾದನೆ ಮಾಡೋದನ್ನು ತಿಳ್ಕೊಳ್ಳೋದೇ ಫ್ರೀಲಾನ್ಸಿಂಗ್. ಇನ್ನು ಸ್ಟಾಕ್ ಮಾರ್ಕೆಟಿಂಗ್. ಸ್ಟಾಕ್ ಮಾರ್ಕೆಟಿಂಗ್ ಅಂದರೆ ನೀವೇ ಇನ್ವೆಸ್ಟ್ ಮಾಡೋದು, ನಿಮ್ಮ ಅಮೌಂಟು 1 ಟು ಡಬಲ್ ಮಾಡಿಕೊಂಡು ತಕ್ಕೊಳ್ಳೋದು, ಓಕೆನಾ? ಆ್ಯಂಡ್ ನೆಕ್ಸ್ಟ್ ಅಕ್ಕ, ಇದರಲ್ಲಿ ಯಾವ ಥರ ವರ್ಕು? ಒಂದು ಇಂಗ್ಲೀಷ್ ಆರ್ ಹಿಂದಿಲಿರುತ್ತೆ ಕಂಪ್ನಿ ಲ್ಯಾಂಗ್ವೇಜ್ ಬಂದುಬಿಟ್ಟು. ನನ್ನ ಕಡೆಯಿಂದ ನಿಮಗೆ ಕನ್ನಡ ಗೈಡೆನ್ಸ್ ಕೂಡ ಇರುತ್ತೆ. ವಾರದಲ್ಲಿ 3 ಆರ್ 4 ಕ್ಲಾಸಸ್ನ ನಾನು ಮಾಡ್ತಿದ್ದೀನಿ. ಆ್ಯಂಡ್ ಇದರಲ್ಲಿ ನೀವು ಕನ್ನಡದಲ್ಲಿ ಗೈಡೆನ್ಸ್ ಏನಾದರೂ ಬಯಸ್ತಾ ಇದ್ದೀರಾ, ಹಾಗಾದರೆ ನನ್ನ ಕೆಳಗೆ ಕಾಣಿಸೋಂಥ ವಾಟ್ಸಪ್ ನಂಬರ್ಗೆ ಹಾಯ್ ಅಂತ ಮೆಸೇಜ್ ಮಾಡಿ, ನಾನು ನಿಮಗೆ ಎಲ್ಲನ ಎಕ್ಸ್ಪ್ಲೈನ್ ಮಾಡ್ತೀನಿ, ಓಕೆನಾ? ಈ ಕಂಪ್ನಿ ತುಂಬ ಲೀಗಲ್ ಆಗಿದೆ. ಯಾರು ಕೂಡ ಮಾಡಬೇಕು ಅಂತ ಅಂದ್ಕೊಂಡು ಮನೇಲೇ ಇದ್ದೀರಲ್ವ, ಹೌಸ್ ವೈಫ್ ಆಗಿ, ಸ್ಟೂಡೆಂಟ್ಸ್ ಆಗಿ, ಪಾರ್ಟ್ ಟೈಮ್ ಜಾಬ್ ಮಾಡೋರು, ಹಾಫ್ ಟೈಮ್ ವರ್ಕ್ ಮಾಡೋರು, ಇಲ್ಲಿ ಯಾರು ಬೇಕಾದರೂ ಜಾಬ್ ಮಾಡ್ಬೋದು. ಇಲ್ಲಿ ಏಜ್ ಲಿಮಿಟ್ ಇಲ್ಲ, ಕ್ವಾಲಿಫಿಕೇಷನ್ ಇಲ್ಲ, ಎಜುಕೇಷನ್ ಕೇಳೋದಿಲ್ಲ. ಸ್ವಲ್ಪ ಅರ್ಥ ಮಾಡ್ಕೊಳ್ಳೋವಂಥ ಒಂದು ಬೇಸಿಕ್ ನಾಲೆಡ್ಜ್ ಇದ್ದರೆ ಸಾಕು, ಎಂಥವ್ರು ಕೂಡ ಇಲ್ಲಿ ಜಾಬ್ ಮಾಡ್ಬೋದು, ಓಕೆನಾ? ಇದಕ್ಕೆ ಅಕ್ಕ ಲ್ಯಾಪ್ಟಾಪೇ ಬೇಕಾ ಅಂತಂದರೆ ಲ್ಯಾಪ್ಟಾಪ್ ಬೇಡ. ಇದರಲ್ಲಿ ಲ್ಯಾಪ್ಟಾಪಿಂದ ಮಾಡೋದು ತುಂಬ ಕಷ್ಟ ಅನಿಸುತ್ತೆ, ಇರೋರ್ಗೇನೋ ಅಭ್ಯಂತರ ಇಲ್ಲ. ಸೊ ನಿಮಗೆ ಒಂದು ಸ್ಮಾರ್ಟ್ಫೋನು, ಒಂದು ಮೊಬೈಲಲ್ಲಿರೋ ನೆಟ್ವರ್ಕ್ ಇಷ್ಟಿದ್ದರೆ ನೀವು ಕೂಡ ಮನೇಲೇ ಕೂತ್ಕೊಂಡು ನನ್ನ ಹಾಗೆ weekly salary, monthly salary, day salary, ಎಲ್ಲ ಸ್ಯಾಲ್ರಿನೂ ನೀವು ತೊಗೋಬೋದು, ಓಕೆನಾ? ಇವಾಗ ನಾನು ವೀಕ್ಲಿ ಸ್ಯಾಲ್ರಿ ತೊಗೊಳ್ತಿದ್ದೀನಿ, ಡೇ ಸ್ಯಾಲ್ರಿ ತೊಗೊಳ್ತಿದ್ದೀನಿ ಆ್ಯಂಡ್ ಮಂತ್ಲಿ ಸ್ಯಾಲ್ರಿ ಕೂಡ ತೊಗೊಳ್ತಿದ್ದೀನಿ.
ಓಕೆನಾ? ಆ್ಯಂಡ್ ನೆಕ್ಸ್ಟ್, ಆಗ ನೀವು ಕ್ಲಾಸ್ ಮಾಡ್ತೀರಾ? ಓಕೆ, ನಾನು ಕ್ಲಾಸ್ ಮಾಡ್ತಿದ್ದೀನಿ, ಆಲ್ರೆಡಿ ನಡೀತಾ ಇದೆ ನನ್ನ ಕ್ಲಾಸು. ಕನ್ನಡ ಗೈಡೆನ್ಸ್ ಕೂಡ ನನ್ನ ಕಡೆಯಿಂದ ಸಿಗ್ತಾಯಿದೆ. ಸೊ ಯಾರೆಲ್ಲ ಜಾಯ್ನ್ ಆಗಬೇಕು ಅಂತ ಅಂದ್ಕೊಂಡಿದ್ದೀರೋ ಅವರು ಜಾಯ್ನ್ ಆಗಿ ನಿಮ್ಮ ಜರ್ನಿನ ಕೂಡ ನೀವು ಸ್ಟಾರ್ಟ್ ಮಾಡಿ, ಓಕೆನಾ? ಇಲ್ಲಿ ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ನೀವು ಹಿಂದೆಯೇ ಉಳ್ಕೊಂಡ್ಬಿಡ್ತೀರ. ಸ್ವಲ್ಪ ಒಂದು ಹೆಜ್ಜೆ ಮುಂದೆ ಇಟ್ಟು ನೋಡಿ, ನಿಮಗೆ ಗೊತ್ತಾಗುತ್ತೆ ಇದರಲ್ಲಿ ಏನಿರುತ್ತೆ ಏನಿರೋದಿಲ್ಲ. ನಾವು ಕೂಡ ಫ್ರೀ ಟೈಮಲ್ಲಿ ವರ್ಕ್ನ ಮಾಡ್ಬೋದು ಅಂತ ನಿಮ್ಗೆ ಗೊತ್ತಾಗ್ಬಿಡುತ್ತೆ, ಓಕೆನಾ? ಆ್ಯಂಡ್ ನೆಕ್ಸ್ಟ್, ಎಲ್ಲೆಲ್ಲ ಹೋಗಿ ನೀವು ತುಂಬ ಟೈಮ್ ವೇಸ್ಟ್ ಮಾಡಿರ್ತೀರ, ಮತ್ತು ಬೇರೆ ಕಡೆ ದುಡ್ಡನ್ನು ಇನ್ವೆಸ್ಟ್ ಮಾಡಿರ್ತೀರ, ಅಲ್ಲೆಲ್ಲ ನೀವು ಸ್ಕ್ಯಾಮ್ ಆಗಿ ಸುಮ್ಮನೆ ಇರ್ತೀರ. ಸೊ ಅಂಥವ್ರಿಗೆ ಒಂದು ಒಳ್ಳೆ ಚಾನ್ಸ್ ಅಂತಲೇ ಹೇಳ್ಬೋದು. ಈ ಕಂಪ್ನಿ ತುಂಬ ಲೀಗಲ್ ಆಗಿದೆ, ಇದಕ್ಕೆ ನಾನೇ ಕಾರಣ. ಇಲ್ಲಿ ನನ್ನ ಅಮೌಂಟ್ ಕೂಡ ನಾನು ವೆಬ್ಸೈಟಲ್ಲಿ ತೋರಿಸ್ತೀನಿ. ಆ್ಯಂಡ್ ನನ್ನ ಅಕೌಂಟಿಗೆ ಕ್ರೆಡಿಟ್ ಆಗಿದೆ, ಆ ಅಮೌಂಟ್ ಕೂಡ ನಿಮಗೆ ತೋರಿಸ್ತೀನಿ. ನಾನೊಂದು ಸ್ವಲ್ಪ ಈ ಕಡೆ ಸ್ಟಾಕ್ ಮಾರ್ಕೆಟಿಂಗ್ ಮತ್ತು ಫ್ರೀಲಾನ್ಸಿಂಗ್ ಮಾಡ್ತಾಯಿದ್ದೆ. ಸೊ ಅದಕ್ಕೋಸ್ಕರ ನಾನೊಂದು 2 ಮಂತ್ಸಿಂದ ಇದನ್ನು ನಿಲ್ಲಿಸಿದ್ದೆ. ಮತ್ತು ಇವಾಗ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಯಾರೆಲ್ಲ ಜಾಯ್ನ್ ಆಗಿ ನಿಮ್ಮ ಜರ್ನಿ ಕೂಡ ನೀವು ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರ, ಈ ಒಂದು 2025ರಲ್ಲಿ ನಿಮ್ಮ ಜರ್ನಿನ ಸ್ಟಾರ್ಟ್ ಮಾಡಿ, ಗೊತ್ತಾಗುತ್ತೆ. ಈಗ ತುಂಬ ಜನ ಕಾಲೆಳೆಯೋರು ಇರ್ತಾರೆ, ಓಕೆನಾ? ಸೊ ಹಾಗೆ ಹೀಗೆ ಅದೆಲ್ಲ ಬಿಟ್ಬಿಡಿ. ಅದನ್ನು ಬಿಟ್ಟು ಒಂದು ಹೆಜ್ಜೆ ಮುಂದೆ ಇಟ್ಟು ಬನ್ನಿ, ನಿಮಗೆ ಗೊತ್ತಾಗುತ್ತೆ. ಅವರು ಮಾತಾಡಿದ್ರೆಲ್ಲ ಬರೋದಿಲ್ಲ. ನೀವು ಅದೇ ಅರ್ನಿಂಗ್ಸ್ ಮಾಡಿ, ಎಷ್ಟು ಜನ ನಿಮ್ಮ ಎದುರಿಗೆ ಬಂದು ನಿಂತ್ಕೊಳ್ತಾರೆ ನೋಡಿ ಅವಾಗ, ಓಕೆನಾ? ಕೈ ಕೊಟ್ಕೊಂಡು ಕೂತ್ಕೊಂಡ್ರೆ ಯಾರೂ ನಿಮಗೆ ನಿಮ್ಮ ಜೀವನ ಸಾಗಿಸಿ ಕೊಡೋದಿಲ್ಲ. ಈಗ ತುಂಬ ಜನ ಜಾಬ್ ಬಗ್ಗೆ ಎಲ್ಲೆಲ್ಲೋ ಹೋಗಿ ಸರ್ಚ್ ಮಾಡ್ತಾ ಇರ್ತೀರ. ಸೊ ಅಂಥ ಕಡೆ ಹೋಗಿ ಸರ್ಚ್ ಮಾಡಿದ್ರೆ ನಿಮ್ಮ ಎಜುಕೇಷನ್ ಕೇಳ್ತಾರೆ, ಕ್ವಾಲಿಫಿಕೇಷನ್ ಕೇಳ್ತಾರೆ, ಹೌದಾ, ನಿಮ್ಮ ಏಜ್ ಕೇಳ್ತಾರೆ. ಇದೆಲ್ಲ ಪರ್ಫೆಕ್ಟಾಗಿದ್ದರೆ ಮಾತ್ರ ನಿಮಗೆ ಅಲ್ಲಿ ಜಾಬ್ಗೆ ಹೋಗೋಕ್ಕಾಗೋದು. ಸೊ ಇಲ್ಲಿ ಹಾಗೇನಿಲ್ಲ, ಯಾವುದೇ ಟೈಮಿಂಗ್ಸ್ ಮೇಂಟೈನ್ ಮಾಡಬೇಕು ಅನ್ನೋದಿರೋದಿಲ್ಲ. ನಿಮ್ಮ ಫ್ರೀ ಟೈಮಲ್ಲಿ ಬೆಳಗ್ಗೆ ಫ್ರೀ ಇದ್ದೀರಾ ಬೆಳಗ್ಗೆ ಮಾಡಿ, ಮಧ್ಯಾಹ್ನ ಫ್ರೀ ಇದ್ದೀರಾ ಮಧ್ಯಾಹ್ನ ಮಾಡಿ, ಸಂಜೆ ಫ್ರೀ ಇರ್ತೀರಾ ಸಂಜೆ ಮಾಡಿ, ನೈಟ್ ಫ್ರೀ ಇರ್ತೀರಾ ನೈಟ್ ಮಾಡ್ಕೊಳ್ಳಿ. ಯಾವುದೇ ಥರದ ಇದರಲ್ಲಿ ಟೈಮಿಂಗ್ಸ್ ಇಲ್ಲ. ಆ್ಯಂಡ್ ಇದರಲ್ಲಿ ನಿಮಗೆ ಎಷ್ಟಾದರೂ ದುಡ್ಡನ್ನು ನೀವು ಮಾಡ್ಬೋದು. ನೀವು ಅದೇ ಬಿಗಿನರ್ಸ್ ಆದರೆ ವೀಕ್ಲಿಗೆ 10,000ರಿಂದ 20,000ವರೆಗೂ ಮಾಡ್ಬೋದು. ಅದೇ ಸ್ವಲ್ಪ ಗೊತ್ತಿರೋರಾದರೆ, ಓಕೆನಾ? ಗೊತ್ತಿರೋರಾದರೆ ವೀಕ್ಲಿ ನೀವು 40,000ರಿಂದ 50,000ವರೆಗೂ ನೀವು ಅರ್ನ್ ಮಾಡ್ಬೋದು, ಓಕೆನಾ? ಇದರಲ್ಲಿ ನೀವು ಎಷ್ಟು ಬೇಕಾದರೂ ದುಡ್ಡನ್ನು ಸಂಪಾದನೆ ಮಾಡ್ಬೋದು. ಯಾವುದೇ ಕಾರಣಕ್ಕೂ ನಿಮಗೆ ಇಲ್ಲಿ ಇಷ್ಟೆಷ್ಟು ಅಮೌಂಟನ್ನು ಹೇಗೆ ಮಾಡಿದ್ರಿ, ಯಾಕೆ ಮಾಡಿದ್ರಿ ಅನ್ನೋದು ಕೇಳೋದಕ್ಕೆ ಯಾರೂ ಬರೋದಿಲ್ಲ. ನಿಮ್ಮ ಅಮೌಂಟು, ನಿಮ್ಮ ದುಡಿಮೆ, ನಿಮ್ಮ ಎಫರ್ಟ್, ಓಕೆನಾ? ಇನ್ನೂ ನಿಮಗೇನಾದರೂ ಡೀಟೇಲ್ಸ್ ಬೇಕು ಅಂತಂದರೆ ನನ್ನ ವಾಟ್ಸಪ್ ನಂಬರ್ಗೆ ಹಾಯ್ ಅಂತ ಮೆಸೇಜ್ ಮಾಡಿ, ನಾನು ನಿಮಗೆ ಕಂಪ್ಲೀಟ್ ಹೇಳ್ಕೊಡ್ತೀನಿ, ಓಕೆನಾ? ನನ್ನ ಕನ್ನಡ ಕ್ಲಾಸ್ ಕೂಡ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಿಂದ ನೀವು ಜಾಬ್ನ ಮಾಡಬೇಕು ಅಂತ ಅಂದ್ಕೊಂಡಿರೋರು ಸೊ ಅಂಥವ್ರು ಜಾಯ್ನ್ ಆಗಿ, ಓಕೆನಾ? ಈಗ ಸ್ವಲ್ಪ ಯೋಚನೆ ಮಾಡಿ, ಆನ್ಲೈನಲ್ಲಿ ತುಂಬ ಜನ ಜಾಬ್ ಹೇಳ್ಕೊಡ್ತೀವಿ ಅಂತಂದು ಬರ್ತಾನೆ ಇರ್ತಾರೆ. ಆ ಜಾಬು ನಿಮಗೆ ಅರ್ಧದಲ್ಲೇ ಹೇಳ್ಕೊಟ್ಬಿಟ್ಟು ಆಮೇಲೆ ನಿಮ್ಮ ನಂಬರ್ನ ಬ್ಲಾಕ್ ಲಿಸ್ಟಿಗೆ ಹಾಕೋ ಅಂಥವ್ರು ಕೂಡ ಇರ್ತಾರೆ. ಸೊ ನಿಮಗೆ ಸ್ವಲ್ಪ ಬೇಸಿಕ್ ನಾಲೆಡ್ಜ್ ಕೂಡ ನಿಮಗೆ ಕೊಟ್ಟು ನಿಮ್ಮ ವರ್ಕಿಗೆ ನಿಮ್ಮನ್ನ ನಿಲ್ಲಿಸೋದಿಲ್ಲ, ಓಕೆನಾ? ಅಂಥವ್ರ ಹತ್ರ ಹೋಗಿ ಜಾಯ್ನ್ ಆಗೋದಕ್ಕಿಂತ ಒಂದು ಸರಿ ಯೋಚನೆ ಮಾಡಿ.